ಹಲೋ, ನಮಸ್ತೆ, Ruchikara_kitchenಗೆ ಸ್ವಾಗತ. ನಾನಿವತ್ತು ಮೊಸರನ್ನ ಯೂಸ್ ಮಾಡಿಕೊಂಡು ಈ ರೀತಿಯಾದ ಸಾಫ್ಟ್ ಆಗಿರುವಂಥ ದೋಸೆಯನ್ನು ಮಾಡಿದ್ದೇನೆ. ನೋಡಿ ಎಷ್ಟೊಂದು ಸಾಫ್ಟ್ ಆಗಿದೆ. ಆದ್ಮೇಲೆ ಇದಕ್ಕೆ ನಾನು ಏನೆಲ್ಲ ಸಾಮಗ್ರಿಗಳನ್ನ ಯೂಸ್ ಮಾಡ್ಕೊಂಡಿದ್ದೇನೆ ಅಂತ ನೋಡೋಣ. ನೋಡಿ, ನಾನು ಫಸ್ಟಿಗೆ ಒಂದು ಕಪ್ಪಷ್ಟು ತೆಳು ಅವಲಕ್ಕಿಯನ್ನು ತಗೊಂಡಿದ್ದೇನೆ. ಹಾಗೆಯೇ ಒಂದು ಮುಕ್ಕಾಲು ಕಪ್ಪಷ್ಟು ಬಾಂಬೆ ರವೆಯನ್ನು ತಗೊಂಡಿದ್ದೇನೆ, ಬಾಂಬೆ ರವೆಯನ್ನು ತೆಳು ರವೆಯನ್ನ. ಹಾಗೇನೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಗಟ್ಟಿ ಮೊಸರನ್ನು ತಗೊಂಡಿದ್ದೇನೆ. ಇದನ್ನು ಫಸ್ಟಿಗೆ ನಾನೀಗ ತೆಳು ಅವಲಕ್ಕಿನ ಚೆನ್ನಾಗಿ ತೊಳ್ಕೊಳ್ತೇನೆ. ತೊಳ್ಕೊಂಡ್ಬಿಟ್ಟು ನೋಡಿ ಈ ರೀತಿ ತೊಳ್ಕೊಂಡು ತಂದಿದ್ದೇನೆ. ಅವಲಕ್ಕಿಯನ್ನ ತೊಳೆದು ಹಾಕ್ತಾ ಇದ್ದೇನೆ. ಹಾಗೇನೆ ಅದಕ್ಕೆ ಬಾಂಬೆ ರವೆಯನ್ನು ಹಾಕೊಳ್ತಾ ಇದ್ದೇನೆ. ಹಾಗೇನೆ ತೆಗೆದಿಟ್ಕೊಂಡಿರುವಂಥ ಮೊಸರನ್ನು ಕೂಡ ಹಾಕೊಳ್ತೇನೆ. ಈ ಮೂರು ಪದಾರ್ಥಗಳನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಕಲಸ್ಬಿಟ್ಟು ಚೆಂದ ಮಿಕ್ಸ್ ಆದ್ಮೇಲೆ ಇದನ್ನ ಒಂದು ಹತ್ತು ನಿಮಿಷ ಬದಿಗಿಟ್ಕೊಳ್ತಾ ಇದ್ದೇನೆ. ಹತ್ತು ನಿಮಿಷ ಹಾಗೆ ಬದಿಗಿಟ್ಬಿಡಿ. ಒಂದು ಹತ್ತು ನಿಮಿಷ ಆದ ನಂತರ ಇದನ್ನ ಮತ್ತೆ ನಾವೀಗ ನೋಡಿ ಹತ್ತು ನಿಮಿಷ ಆಗಿದೆ. ಇದನ್ನ ನಾನೀಗ ಮಿಕ್ಸಿ ಜಾರಿಗೆ ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ತೇನೆ. ಚೆನ್ನಾಗಿ ಗ್ರೈಂಡ್ ಆಗ್ಬೇಕು ನೈಸ್ ಆಗಿ. ಇದಕ್ಕೆ ಜಾಸ್ತಿ ನೀರ್ ಹಾಕೋಬೇಡಿ. ಇಡ್ಲಿಗೆ ನಾವು ಹೇಗೆ ಬಂದ ಹಿಟ್ಟನ್ನು ಕಡ್ದಿರ್ತೇವೆ ಆ ಟೈಪ್ ಇದ್ರೆ ಸಾಕು, ತೆಳು ಮಾಡ್ಕೊಬಿಡಿ, ಆದ್ರೆ ನೈಸ್ ಆಗ್ಲಿ ಹಿಟ್ಟು. ನೋಡಿ ಇದನ್ನೀಗ ಕಡ್ದಾಯ್ತು. ಇದಕ್ಕೆ ನಾನೀಗ ಉಪ್ಪು ಹಾಕೊಂಡೆ. ಹಾಗೇನೆ ಮೊದ್ಲೇನೆ ಕಟ್ ಮಾಡಿಟ್ಕೊಂಡಿರುವಂತ ಈರುಳ್ಳಿ ಒಂದು ಮೂರು ಹಸಿಮೆಣಸು ಹಾಕಿದ್ದೆ, ಒಂದು ಚಿಕ್ಕ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಟ್ಟಿದ್ದೆ, ಅದನ್ನ ಹಾಕೊಳ್ತಿದ್ದೇನೆ. ಹಾಗೇನೆ ಒಂದು ಸ್ವಲ್ಪ ಕಾಯಿ ತುರಿಯನ್ನು ಹಾಕೊಂಡಿದ್ದೇನೆ. ಈಗ ನೋಡಿ ನಾನೊಂದು ಮೂರು ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ತಿದ್ದೇನೆ. ಆದ್ಮೇಲೆ ನೀವು ಬೇಕಿದ್ರೆ ತೆಳು ಆದ್ರೆ ಸ್ವಲ್ಪ ಜಾಸ್ತಿನೂ ಹಾಕೊಳ್ಬೋದು. ಇದನ್ನೆಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ ಈ ರೀತಿ ಬಂದಾಗ್ಬೇಕು. ಇದೀಗ ರೆಡಿಯಾಗಿದೆ. ಇದನ್ನ ನೋಡಿ ನಾನೀಗ ದೋಸೆ ಮಾಡ್ಕೊಳ್ತಿದ್ದೇನೆ. ಈ ರೀತಿ ದಪ್ಪ ಇರ್ಬೇಕು, ತೆಳು ಆಗ್ಬಾರ್ದು. ಇದು ತುಂಬಾ ಚೆನ್ನಾಗಿರ್ತದೆ ನೋಡಿ ಇದು ಟೇಸ್ಟ್. ನಾವೀಗ ಮಾಮೂಲಾಗಿ ಉದ್ದಿನ ದೋಸೆ ಮಾಡ್ಕೊಳ್ತೇವೆ, ನೀರ್ ದೋಸೆಯನ್ನು ಮಾಡ್ಕೊಳ್ತೇವೆ. ಇದು ಒಂಥರ ಡಿಫ್ರೆಂಟ್ ಆಗಿರ್ತದೆ ರುಚಿ ಅಂತ ಹೇಳಿದ್ರೆ. ಮೊಸರನ್ನ ಯೂಸ್ ಮಾಡೋದ್ರಿಂದ ಹುಳಿ ಹುಳಿಯಾಗಿಯೂ ಮತ್ತು ಸ್ವಲ್ಪ ಸ್ವೀಟ್ನೆಸ್ ಆಗಿಯೂ ಚೆನ್ನಾಗಿ ಬರ್ತದೆ, ತುಂಬಾ ಸಾಫ್ಟ್ ಆಗಿ ಬರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ಇದಕ್ಕೆ ನಾವು ಏನು ಸೈಡ್ ಬೇಕಾದ್ರೂ ಮಾಡ್ಕೋಬಹುದು, ಇಲ್ಲ ಬೇಕಿದ್ರೆ ಚಟ್ನಿ ಮಾಡ್ಕೋಬಹುದು, ಏನಾದ್ರೂ ಪಲ್ಯನು ಮಾಡ್ಕೋಬಹುದು, ಇಲ್ಲಾಂದ್ರೆ ಖಾಲಿ ಬಾಯಲ್ಲಿ ಸಹ ತಿನ್ಬೋದು. ಯಾಕಂತ ಹೇಳಿದ್ರೆ ನಾವೀಗಾಗ್ಲೇ ಇದಕ್ಕೆ ಈರುಳ್ಳಿ, ಹಸಿಮೆಣಸು, ಹ್ಮ್ ಕಾಯಿ ತುರಿಯನ್ನು ಹಾಕಿರೋದ್ರಿಂದ ಸೈಡ್ಗೆ ಏನು ಬೇಕಂತ ಸಹ ಇಲ್ಲ, ಹಾಗೆ ಸಹ ತಿನ್ಬೋದು. ಇವ್ರೆ ತುಂಬಾ ಚೆನ್ನಾಗಿರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬೇಕಿದ್ರೆ ನೀವು ಚಟ್ನಿ ಮಾಡ್ಕೋಬಹುದು, ಕಾಯಿ ಚಟ್ನಿನೂ ಮಾಡ್ಕೋಬಹುದು. ನಾನೀಗ ಇದಕ್ಕೆ ತೊಂಡೆಕಾಯಿ ಮತ್ತು ಕಡಲೆಕಾಳು ಪಲ್ಯ ಮಾಡಿದ್ದೆ, ಅದನ್ನ ಹಾಕೊಳ್ತಾ ಇದ್ದೇನೆ. ನೋಡಿ ತುಂಬಾ ಚೆನ್ನಾಗಿರ್ತದೆ. ಇದ್ರೊಟ್ಟಿಗೆ ಯಾವ್ದನ್ನು ಬೇಕಾದ್ರೂ ನೀವು ಯೂಸ್ ಮಾಡ್ಕೋಬಹುದು. ನೋಡಿ ಆದ್ಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.